ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಿದ್ದೀರಾ ನೇರ ನುಡಿ ಕನ್ನಡ ನ್ಯೂಸ್. ನಾನು ನವಿಶ್ರೀ ನಾಗರಾಜ್. ಇವತ್ತು ವಿಶ್ವ ಪ್ರಜ್ಞಾ ಕೋಆಪರೇಟಿವ್ ಸೊಸೈಟಿಯ ಚುನಾವಣೆ ನಡೀತಾ ಇದೆ. ಸೊ ನಮ್ ಜೊತೆ ಹಾಲಿ ಅಧ್ಯಕ್ಷರಾದಂತಹ ಸಿದ್ದರಾಮಯ್ಯ ಅವರಿದ್ದಾರೆ. ಬನ್ನಿ ಮಾತಾಡಿಸ್ತೋಗೋಣ. ನಮಸ್ತೆ ಸರ್.
ನಮಸ್ತೆ ಮಾ.
ಸೊ ಹೇಗ್ ನಡೀತಿದೆ ಚುನಾವಣೆ ಎಲ್ಲ ಪ್ರಕ್ರಿಯೆ?
ಚುನಾವಣೆ ಬಹಳ ಪಾರದರ್ಶಕವಾಗಿ ನೀತಿ ಸಂಹಿತೆ ಪ್ರಕಾರ ಬಹಳ ಸುಸೂತ್ರವಾಗಿ ನಡೀತಾ ಇದೆಯಮ್ಮ.
ಸೊ ಈಗಾಗಲೇ ಎಷ್ಟು ಜನ ಬಂದ್ ಹೋಗಿದ್ದಾರೆ ಸರ್? ಅಂದ್ರೆ ಎಷ್ಟು ಜನ ಮತದಾನ ಎಷ್ಟು ಪರ್ಸೆಂಟ್ ಆಗಿದೆ?
ಈಗಾಗಲೇ 25 ಜನ ಬಂದಿದೆ, ಗಂಟೆಗೆ 10 ಜನ ಆಗ್ತಾರೆ. 54 ಜನ ಪ್ಲಸ್ ಕೋರ್ಟಿಗೆ ಹೋಗಿರೋ 13 ಜನ ಇದ್ದಾರೆ. ಈ ಕೋರ್ಟ್ದು ಆಲ್ಮೋಸ್ಟ್ ಆಲ್ ಮುಗ್ದಿದೆ. ಒಬ್ಬರು ಬಿಟ್ಟು 13 ಜನದಲ್ಲಿ 12 ಜನ ಆಗಿದೆ. ಇನ್ನೊಬ್ಬರು ಬರಲ್ಲ ಅವರು. ಆದರೂ ಅದು ಕೊನೆ ತನಕ ಕಾಯಬೇಕು, ಕಾಯ್ತಾರೆ. ಈ 54 ಜನದಲ್ಲಿ 22, 23 ಆಗಿದೆ. ಇನ್ನೂ 4 ಗಂಟೆ ತನಕ ವೆಯ್ಟ್ ಮಾಡುತ್ತೆ. ಆಲ್ಮೋಸ್ಟ್ ಅಲ್ಲಿ 80% ಆಗುತ್ತೆ. ಒಂದು 5-10 ಮಿಸ್ ಆಗ್ಬೋದು. ಬಟ್ ಅನ್ಅವಾಯ್ಡಬಲ್ ಸರ್ಕಮ್ಸ್ಟೆನ್ಸಸ್ ಅಂತ ಇರುತ್ತಲ್ವ, ಅಂಥವ್ರದ್ದು ಮಾತ್ರ ಆಗುತ್ತೆ. ನಾವೆಲ್ಲರನ್ನೂ ಅಪ್ರೋಚ್ ಮಾಡಿ ಬಂದಿದ್ದೀವಿ, ಎಲ್ಲರೂ ಬರ್ತಾರೆ ಅನ್ನೋ ವಿಶ್ವಾಸ ನಮಗಿದೆ. ಆದರೂ ಒಂದು 5% 10% ಕಡಿಮೆ ಆಗ್ಬೋದು.
ಓಕೆ ಸರ್, ಇವಾಗ ನಮ್ಮ ಸೊಸೈಟಿಯಲ್ಲಿ ಇರುವಂತಹ ಸದಸ್ಯರ ಸಂಖ್ಯೆ 1688.
88.
ಸೊ ಈಗ ಮತದಾನಕ್ಕೆ ಮತ ಹಾಕೋದಕ್ಕೆ ಹಕ್ಕಿರೋದು ಕೇವಲ 55 ಜನಕ್ಕೆ. ಇದು ಯಾಕೆ?
ಮೇಡಮ್, ಇದು 1688. ನಮ್ಮದು ಟೋಟಲು 2000ದ ಚಿಲ್ಲರೆ ಇತ್ತು. ಅದರಲ್ಲಿ ನಾವು ಈ ಏನು ಕನಿಷ್ಠ ಸೇವೆ ಇದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಿನಿಮಮ್ಮು 1000 ಶೇರ್ ಅಮೌಂಟ್ ಯಾರ್ದಿರುತ್ತೆ ಅವರನ್ನು ಮಾತ್ರ ಇಟ್ಕೋಬೇಕು ಅಂತೇಳಿ ಇನ್ನು ಮಿಕ್ಕಿದ 922 ಜನನ ಸಸ್ಪೆನ್ಸ್ ಅಕೌಂಟ್ ಟ್ರಾನ್ಸ್ಫರ್ ಮಾಡಿದ್ವಿ. ಈಗ ಅಧಿಕೃತ 1688 ಇದ್ದಾರೆ. ಈಗ ನನ್ನ ಪೀರಿಯಡಲ್ಲಿ ಒಂದು 40-50 ಮೆಂಬರ್ ಆಗಿದ್ದಾರೆ. ಇದೆಲ್ಲ ಸೇರಿ ಈಗ ಲಾಸ್ಟ್ ಇಯರ್ಗೆ ಸಂಬಂಧಪಟ್ಟಂಗೆ 1688 ಜನ. 1688ರಲ್ಲಿ ನಾವು 184 ಜನ ಜನರಲ್ ಬಾಡಿಗೆ ಅಟೆಂಡ್ ಆಗಿದ್ವಿ. 184ರಲ್ಲಿ ಅಷ್ಟೂ 184ರಲ್ಲಿ ಅಷ್ಟಕ್ಕೂ ವೋಟರ್ಸ್ ಕೊಡಬೇಕು ಅಂತ ಅನ್ಕೊಂಡ್ವಿ, ಅದು ಸಾಧ್ಯ ಆಗಲಿಲ್ಲ. ಅದರದ್ದು ವೆರಿಫಿಕೇಶನ್ ಆಫೀಸರ್ ಬಂದಮೇಲೆ ನಮ್ಮಲ್ಲಿ ಕನಿಷ್ಠ ಸೇವೆಯಲ್ಲಿ ಮಿನಿಮಮ್ 1,000, 5,000 ಡಿಪಾಸಿಟು, ಮೂರನೇ ಕಂಡೀಷನ್ನು 20 ಬ್ಯಾಂಕಿಂಗ್ ವ್ಯವಹಾರ ಮಾಡಬೇಕು SB ಅಕೌಂಟಲ್ಲಿ ಅಂತ ಇದೆ. ಅದನ್ನು ಸುಮಾರು ನಾವು 2013-14ರಲ್ಲಿ ಸಮಗ್ರ ತಿದ್ದುಪಡಿ ಆದಮೇಲೆ ಅಲ್ಲಿಂದ ಇಲ್ಲಿವರೆಗೂ ನಾವು ಕಂಪ್ಲೀಟು ಇನ್ಫಾರ್ಮೇಷನ್ ಕೊಟ್ಕೊಳ್ತಾ ಬಂದಿದ್ದೀವಿ. ಮೆಂಬರು ಕೇರ್ಲೆಸ್ಸು ಅಂದರೆ ಸರ್ಕಾರ ಮತ್ತು ಲೆಜಿಸ್ಲೇಟಿವ್ ಸಹಕಾರ ಕ್ಷೇತ್ರನ ಭಾಳ ಇಂಪ್ರೂವ್ ಮಾಡಬೇಕು ಅಂತೇಳಿ, ಆಕ್ಟಿವೇಟ್ ಮಾಡಬೇಕು ಅಂತೇಳಿ, ಮತ್ತು ಜನರಲ್ ಬಾಡಿಗೆ ಎಷ್ಟು ಮೆಂಬರ್ ಇದ್ದಾರೆ ಅಷ್ಟು ಇನ್ವಾಲ್ವ್ ಆಗಿ ಪಾರ್ಟಿಸಿಪೇಟ್ ಮಾಡಬೇಕು ಅನ್ನೋದು ಸರ್ಕಾರದ ಉದ್ದೇಶ. ಆ ದೃಷ್ಟಿಯಿಂದ ಈ ಕನಿಷ್ಠ ಸೇವೆ ಎಲ್ಲನೂ ಮಾಡಬೇಕು ಅಂತೇಳಿ ಅಷ್ಟಿನ ಕಂಡೀಷನಲ್ಲಿ ಈ ಟ್ರಾನ್ಸಾಕ್ಷನ್ನಲ್ಲಿ ಬಂದು ಎಲ್ಲ ಫೇಲ್ಯೂರ್ ಆಗ್ಬಿಟ್ರು. ಆಮೇಲೆ ವೆರಿಫಿಕೇಶನ್ ಆಫೀಸರ್ ಬಂದು ಫೈನಲ್ ಆಗಿ ನಾವು 134 ಜನ ಸಾಲ ತಗೊಂಡಿರೋರ್ಗೂ ಕೂಡ ಕೊಡಿ ಅಂತೇಳಿ ಸೇರಿಸಿದ್ವಿ. ಸಾಲ ತಗೊಂಡವ್ರಿಗೆ ಕಂಡೀಷನ್ ಹೇಗಿದೆ ಅಂದರೆ ಅವ್ರದ್ದು ಟ್ರಾನ್ಸಾಕ್ಷನ್ ಎಂಟೈರು 60 ತಿಂಗಳಿರುತ್ತೆ, 60 ತಿಂಗಳು ಟ್ರಾನ್ಸಾಕ್ಷನ್ ಮಾಡಿದ್ಮೇಲೆ ಸಾಕು, ಅವರು ಅರ್ಲಿಯರ್ ಕಟ್ಲಿ ಆಮೇಲೆ ಆದ್ರೂ ಕಟ್ಲಿ ಅಂತ ಹೇಳಿದ್ರು. ಆದ್ರೂ ಅವರು ಆ ಕಂಡೀಷನ್ ತನಕ ಹೋಗ್ಲಿಲ್ಲ. ಮಿನಿಮಮ್ ಶೇರ್ ಒಂದು 5,000 10,000 ಡಿಪಾಸಿಟ್, ಮೂರನೇದು 20 20 ಟ್ರಾನ್ಸಾಕ್ಷನ್ ಇರಬೇಕಾಗಿತ್ತು. ಅದರಲ್ಲಿ ಎಲ್ಲ ಫೇಲ್ಯೂರ್ ಆಗ್ಬಿಟ್ರು.
ಸೊ ಹಂಗಂದ್ರೆ 1600ರಲ್ಲಿ 1688ರಲ್ಲಿ 88 ಜನ ಬಿಟ್ರು 1600 ಜನಕ್ಕೆ ಕೇರ್ಲೆಸ್. ಹಂಗಾರೆ ಈ ಸಂಸ್ಥೆ ಉದ್ಧಾರ ಆಗೋದಾದ್ರೂ ಹೇಗೆ?
ಇಲ್ಲ, 1688ರಲ್ಲಿ ನಾನೊಬ್ಬಂದೇ ಎಲಿಜಿಬಿಲಿಟಿ ಸಿಕ್ಕಿರೋದು SP transaction ಅಲ್ಲಿ.
ಅಟ್ಲೀಸ್ಟ್ ಒಂದ್ 2 ತಿಂಗಳು 3 ತಿಂಗಳು ಮುಂಚೆಯಿಂದಾನೇ ಜನಕ್ಕೆ ಟ್ರಾನ್ಸಾಕ್ಷನ್ ಆಗ್ಬೇಕು, ಎಲೆಕ್ಷನ್ಸ್ ನಡೀತೆ ಅಂತ ಏನಾದ್ರು ಒಂಚೂರು ಅರಿವು ಮೂಡ್ಸಿದ್ರ?
ಅದೇ ಕೇಳಿ, ಅರಿವು ನಾವು 2013-14ರಿಂದನೇ ಮೂಡಿಸ್ಕೊಂಡ್ ಬಂದಿದ್ದೀವಿ. ಇದು ಆಕ್ಚುಲಿ 2017-18ರಲ್ಲಿ ಇದು ಈಗ ಆ ಕನಿಷ್ಠ ಸೇವೆ ಸರ್ಕಾರ ತುಂಬಾ ಟೈಟ್ ಮಾಡೋದ್ರಿಂದ ಈಗ ಅದು ಎಲೆಕ್ಷನ್ ಟೈಮ್ಗೆ ಅದು ಎಚ್ಚರಿಕೆ ಆಯ್ತು. ಇಡೀ ಕರ್ನಾಟಕದಲ್ಲಿ 26,000 ಸೊಸೈಟಿನೂ ಇದೇ ಪ್ರಾಬ್ಲಮ್ಮು. 30,000 15,000 ಇರೋ ಸೊಸೈಟಿಲೆಲ್ಲ ಈಗ ಯಾಕೆ ಕಡಿಮೆ ಮೆಂಬರ್ ಅಂದ್ರೆ ಹಳೆ ಮೆಂಬರಲ್ಲಿ ಟ್ರಾನ್ಸಾಕ್ಷನ್ ಇಲ್ಲ, ಅದರಿಂದ ಹೋಯ್ತು. ಈ ಹೊಸ ಮೆಂಬರ್ಗೆ ಕಂಡೀಷನ್ ಅಪ್ಲೈ ಆಗಲ್ಲ. ಆ ಕಂಡೀಷನ್ ಅಪ್ಲೈ ಆಗದೆ ಇರೋದ್ರಿಂದ ಈ ಹೊಸ ಮೆಂಬರ್ಗಳೆಲ್ಲ ಎಲಿಜಿಬಿಲಿಟಿ ಸಿಕ್ಕಿದೆ. ಕಂಡೀಷನ್ ಅಪ್ಲೈ
ಸೊ ಹಳೆ ಮೆಂಬರ್ಸ್ ಈ ಫೌಂಡರ್ ಈ ಸಂಸ್ಥೆ ಕಟ್ಟಿದಾಗ ಎಷ್ಟು ಜನ ಇದ್ರು ಅವ್ರಿಗೆ ಅವ್ರದ್ದು ಆಕ್ಚುಲಿ ಇವಾಗ ಇಲ್ಲ ಹೆಸರುಗಳು ಎಲೆಕ್ಷನ್ಗೆ.
ಅವ್ರದ್ದು ಇಲ್ಲ. ನಾನೊಬ್ಬ ಫೌಂಡ್ರು, ಸೀರಿಯಲ್ ನಂಬರ್ 10 ಅಂದು
ಹಳೆ ಬೇರೆ ಇಲ್ದೆ ಮರ ಬೆಳ್ಸೋಣ ಅನ್ನೋ ಒಂದಿದೆ.
ಆಗ್ಲಿಲ್ಲ. ಹಳೆ ಬೇರು ಹೊಸ ಚಿಗರು ಅಂತ ನಾವು ಸೇರ್ಕೊಂಡು ನಾವು ಮತ್ತೆ ಇನ್ನೊಂದು ಇಬ್ರು ಇದ್ವಿ ಸೀನಿಯರ್ಸು, ಅವ್ರದ್ದು ಬಂದಿದ್ರು ಸಾಕು ಅಂತ ನಾವು ಹೊಸಬರಿಗೆ ಎನ್ಕರೇಜ್ ಮಾಡೋಣ ಅಂತೇಳಿ ನಾವು ಹೊಸ ಟೀಮ್ ಕಟ್ಕೊಂಡೆ. ಹೊಸ ಟೀಮ್ ಕಟ್ಟಿ ಈಗ ನಾಳೆ ಹಳಬರಿಗೂ ನನಗೂ ಜಿದ್ದಾಜಿದ್ದಿ ನಡೀತು, ಅದರಿಂದ ಆಗಲಿಲ್ಲ. ಅದು ನಾವು ಹೊಸಬರನ್ನೇ ಎನ್ಕರೇಜ್ ಮಾಡೋಣ ಅಂತೇಳಿ ಈಗ ಎಲೆಕ್ಷನ್ ಕಂಟೆಂಟ್ ಬಂತು. ಅಮಿಕಬಲ್ ಮಾಡೋಕ್ಕೆ ನಾವು ರಿಸರ್ವೇಷನ್ ಎಲ್ಲ ಅಮಿಕಬಲ್ ಮಾಡಿದ್ವಿ. ಲೇಡೀಸ್ದು ರಿಸರ್ವ್ ಆಯಿತು, SCದು ರಿಸರ್ವ್ ಆಯಿತು, ಮತ್ತು STದು ರಿಸರ್ವ್ ಆಯಿತು. ಬ್ಯಾಕ್ವರ್ಡ್ ಕ್ಲಾಸ್ಗೆ ಕ್ಯಾಂಡಿಡೇಟ್ ಇರಲಿಲ್ಲ, ಹಾಕ್ಲಿಲ್ಲ. ಈಗ ಜನರಲ್ಲೆಲ್ಲ 11 ಜನ ಕಂಟೆಸ್ಟೆಂಟ್ ಉಳ್ಕೊಂಡ್ರು, ಇದರಲ್ಲಿ 7 ಜನ ಸೆಲೆಕ್ಟ್ ಆಗಬೇಕು. ಅದಕ್ಕೆ ಸಂವಿಧಾನಕವಾಗಿ ಅಂಬೇಡ್ಕರ್ ಅವರ ಸಹಕಾರದಂತೆ ಅವರ ಶಿಸ್ತಿನ ಕ್ರಮದಂತೆ ನ್ಯಾಯಯುತವಾಗಿ ನಾವು ಎಲೆಕ್ಷನ್ ನಡೆಸ್ತಾ ಇದ್ದೀವಿ. ಅದರದ್ದು ರಿಸಲ್ಟ್ ಬಂದಮೇಲೆ ಎಲ್ಲ ಶಾಂತ ಆಗುತ್ತೆ.
ಓಕೆ, ನೀವು ಇನ್ ಕೇಸ್ ವಿನ್ ಆದ್ರಿ ಅಂತ ಅನ್ಕೊಂಡ್ರೆ ನಿಮ್ಮ ಮುಂದಿನ 5 ವರ್ಷದ ಒಂದು ಏನ್ ಮಾಡ್ಬೇಕು 5 ವರ್ಷದಲ್ಲಿ?
ಮುಂದಿನ 5 ವರ್ಷದ ಅವಧಿನಲ್ಲಿ ನಾವು ಮುಂದಿನ ಬಿಗಿನಿಂಗ್ ಇಂದಲೂ ಇದ್ದೀವಿ, 30 ವರ್ಷದಿಂದ ಇದ್ದೀವಿ. ಈಗ ಏನು ಅಡ್ವರ್ಟ್ ಆಗಿದೆ ಅದೆಲ್ಲ ಸರಿ ಮಾಡಿ, ಏನು ಕನಿಷ್ಠ ಸೇವೆ ಇದೆ ಭಾಳ ಸಿಂಪಲ್ ಆಗಿ ಮಾಡಿ, ಮತ್ತು ಸರಳೀಕರಣ ಮಾಡಿ, ಮತ್ತು ಡಿಪಾಸಿಟ್ ಮೊಬಿಲೈಸ್ ಮಾಡಿ, ಇನ್ನು ಮುಂದಕ್ಕೆ ಮಾರ್ಟ್ಗೇಜ್ ಲೋನು ಮತ್ತು ಗೋಲ್ಡ್ ಲೋನು ಮತ್ತು ವೆಹಿಕಲ್ ಲೋನ್ ಕೊಡಬೇಕು ಅಂತ ಸ್ಟಾರ್ಟ್ ಮಾಡಿದ್ದೀವಿ. ಈಗ ಪರ್ಸನಲ್ ಲೋನ್ ಕೊಡ್ತಾ ಇದ್ದು ಭಾಳ ಡಿಫಾಲ್ಟರ್ ಆಗಿದ್ದಾರೆ. ಆ ಡಿಫಾಲ್ಟರ್ ಆಗಿರೋರಿಗೆಲ್ಲ ನಾನು ಕಾನೂನು ಕ್ರಮ ತಗೊಂಡಿದ್ದೀನಿ, ABN ಮಾಡಿದ್ದೀನಿ, ಅವ್ರದ್ದೆಲ್ಲ ಸಂಬಳ ವಸೂಲಿಗೆ ಹಾಕಿದ್ದೀನಿ. ಇನ್ನು ಮುಂದೆ ಇದು ಮಾರ್ಟ್ಗೇಜ್ ಲೋನು ಮತ್ತು ಗೋಲ್ಡ್ ಲೋನು, ವೆಹಿಕಲ್ ಲೋನ್ಗೆ ಅರೇಂಜ್ ಮಾಡ್ಕೊಂಡು ಅದ್ರ ಮಾತ್ರ ಪ್ರಿಫರೆನ್ಸ್ ಕೊಡೋಣ ಅಂತ ವ್ಯವಸ್ಥೆ ನಡೀತಾ ಇದೆ.
ಸೊ ನೀವು ಈ ಸಂಸ್ಥೆ ಸ್ಟಾರ್ಟ್ ಆದಾಗಿಂದ ಇದ್ದೀರಾ, 30 ವರ್ಷದಿಂದ ಇದ್ದೀರಾ, ಆವಾಗಿಂದ ನಿರ್ದೇಶಕರಾಗಿದ್ದೀರಾ, ಅಧ್ಯಕ್ಷರಾಗಿದ್ದೀರಾ.
ಮೊದಲಿಂದ ಇದ್ದೀನಿ ನಾನು.
ಸೊ ಆದ್ರೂನು ಇನ್ನ ಇದು ಡೆವಲಪ್ ಆಗೇ ಇಲ್ಲ, ಆಗ್ತಾ ಇದೆ, ಒಂದು ಮಂದಗತಿಯಲ್ಲಿ ಆಮೆ ತರ ಆಗ್ತಾ ಇದೆ.
ಹೌದು.
ಸೊ ಯಾಕೆ, ಕಾರಣ ಏನು?
ಕಾರಣ ಏನು ಅಂದ್ರೆ, ಲೋನ್ ತಗೊಂಡವ್ರು ನಮ್ಮ ಸದಸ್ಯರು ಸರಿಯಾಗಿ ಕೋಆಪರೇಟ್ ಮಾಡಿದ್ರೆ, ಸಾಲ ತಗೊಂಡವರೆಲ್ಲ ಕ್ಲಿಯರ್ ಆಗಿ ಸಾಲ ಕಟ್ಟಿದ್ರೆ ಪ್ರತಿ ತಿಂಗಳು ಪ್ರತಿ ವರ್ಷನೂ ಡಿವಿಡೆಂಡ್ ಕೊಟ್ಕೊಂಡ್ ಬರ್ಬೋದಾಗಿತ್ತು, ಬೇರೆ ಬೇರೆ ಯೋಜನೆಗಳು ಮಾಡ್ಬೋದಾಗಿತ್ತು. ಬೇರೆ ಯೋಜನೆ ಮಾಡೋಕ್ಕಾಗ್ಲಿಲ್ಲ. ಅದಕ್ಕೆ ಈಗ ಅದನ್ನು ಸ್ಟಾಪ್ ಮಾಡಿ ಈಗ ನಾವು ಏನು ಹೊಸ ಮೆಂಬರ್ಸ್ ಬರ್ತಾರೆ ಅವ್ರಿಗೆ ಎನ್ಕರೇಜ್ ಮಾಡಿ ಈಗ 10 ಲಕ್ಷದಿಂದ 25 ಲಕ್ಷ ಅಪ್ರೂವಲ್ ಮಾಡಿಸ್ಕೊಂಡಿದ್ದೀವಿ. ಯಾರೇ ಸಣ್ಣ ಒಂದು ಸೈಟ್ ಇದ್ರೂ ಕೂಡ ಅವ್ರ ಮನೆ ಕಟ್ಕೊಳ್ಳೋಕೆ ಸಹಕಾರ ನೀಡಬೇಕು ಅಂತೇಳಿ ಈಗ ಹೌಸಿಂಗ್ ಲೋನು ಅದನ್ನೇ ಈಗ ನಾವು ಆದಷ್ಟು ಇಲ್ಲಿ ತನಕ ತೊಡಕಾಗಿರೋದು ಪರ್ಸನಲ್ ಲೋನಿಂದ. ಯಾರು ನಿಯತ್ತಾಗಿರಲ್ಲ, ಅಡ್ರೆಸ್ ಕೊಡ್ತಾರೆ, ತಗೊಳ್ತಾರೆ, ಅಡ್ರೆಸ್ ಬಿಟ್ಬಿಟ್ಟು ಎಲ್ಲೋ ಹೊರ್ಟೋಗ್ತಾರೆ, ಸಿಕ್ಕಲ್ಲ. ಅವ್ರು ಹುಡುಕಿ ಪಡಿಕೆ ಏನೋ ಮಾಡಿ ಈಗ ಆಫೀಸಲ್ದು ಒಂದು ಗ್ಯಾರಂಟಿ ತಗೊಂಡಿದ್ದೀವಿ. ಅದಕ್ಕೆ ಸ್ಯೂರಿಟಿಗೆ ನಾವು ಅಟ್ಯಾಚ್ ಮಾಡಿ ಸ್ಯಾಲ್ರಿ ವಸೂಲಿ ಮಾಡೋಕೆ ಮಾಡ್ತಾ ಇದ್ದೀವಿ. 1600 ಜನದಲ್ಲಿ 1000 ಮಿನಿಮಮ್ ಬಂದು ಪಾರ್ಟಿಸಿಪೇಟ್ ಮಾಡಬೇಕು. ಆ ರೀತಿ ಆಕ್ಟಿವೇಟ್ ಮಾಡ್ತೀವಿ.
ಇದನ್ನ ಯಾವ ರೀತಿ ಆಕ್ಟಿವೇಟ್ ಮಾಡ್ತೀರಾ?
ಪ್ರತಿ ತಿಂಗಳು ಅವರಿಗೆ ಕಮ್ಯುನಿಕೇಶನ್ ಮಾಡ್ತೀವಿ. ಬಂದ ಮೆಂಬರ್ಗೆ SB account open ಮಾಡಿಸ್ತೀವಿ,
ಇದನ್ನ ಲಾಸ್ಟ್ ಇಯರ್ ನೀವು ಇದಾಗಿದ್ದಾಗಲೇ ಮಾಡ್ಬೋದಾಗಿತ್ತಲ್ಲ,
ಮಾಡ್ತಾ ಇದ್ದೀವಿ. ಜನ ಎಚ್ಚರಿಕೆ ಆಗ್ಲಿಲ್ಲ, ತಿಳುವಳಿಕೆ ಇಲ್ಲ, ಜನ ಎಚ್ಚರಿಕೆ ಆಗ್ಲಿಲ್ಲ.
ನೀವ್ ಎಷ್ಟೇ ಮಾಡಿದ್ರು ಜನ ಎಚ್ಚರಿಕೆ ಆಗ್ತಾ ಇಲ್ಲ.
ಪ್ರತಿ ವರ್ಷನೂ ಜನರಲ್ ಬಾಡಿಲಿ ನಾವು ಕನಿಷ್ಠ ಸೇವೆ ಕಳಿಸ್ತಾ ಇದ್ದೀವಿ, ಆದ್ರೂ ಅವ್ರು ತಗೊಳ್ತಾ ಇಲ್ಲ. ಜನ ಮಂದಗತಿಯಿಂದ ಇರೋದ್ರಿಂದ ಆಕ್ಟಿವೇಟ್ ಆಗಿಲ್ಲ. ಸರ್ಕಾರ 13-14ಕ್ಕೆ ಅಮೆಂಡ್ಮೆಂಟ್ ತಂದು ಇದುವರೆಗೂ ಒದ್ದಾಡ್ತಿದ್ದಾರೆ, ಅದನ್ನ ಆಗ್ತಾ ಇಲ್ಲ. ಆ ದೃಷ್ಟಿಯಿಂದ ಈಗ ಸ್ವಲ್ಪ ಸ್ಟ್ರಿಕ್ಟ್ ಆಗಿರೋದ್ರಿಂದ ಮಿನಿಮಮ್ ಜನರಲ್ ಬಾಡಿಗೆ 2 ಅಟೆಂಡ್ ಆಗಬೇಕು, 2 ವರ್ಷ ಟ್ರಾನ್ಸಾಕ್ಷನ್ ಮಾಡಬೇಕು ಅಂತ. ಸರ್ಕಾರ 5 ವರ್ಷನೂ ಮಾಡಬೇಕು ಅಂತ ಹೇಳಿಲ್ಲ. 5 ವರ್ಷದಲ್ಲಿ 2 ವರ್ಷ ಟ್ರಾನ್ಸಾಕ್ಷನ್, 2 ವರ್ಷ ಜನರಲ್ ಬಾಡಿ ಅಟೆಂಡ್ ಆಗಬೇಕು ಅಂತ. ಅದನ್ನೇ ಮಾಡ್ಕೊಳಕ್ ಆಗ್ತಿಲ್ಲ. ನಾವು
ಈಗ 55 ಜನ ಬಂದು ವೋಟ್ ಹಾಕ್ತಾ ಇರೋದು 11 ಜನಕ್ಕಷ್ಟೇ. ಸೊ ಇದಕ್ಕೆ ನೀವು ಏನು ನಾರ್ಮಲಿ ಎಲ್ಲ ಎಲೆಕ್ಷನ್ಗೂ ಎಷ್ಟು ಖರ್ಚು ಮಾಡ್ತೀರೋ ಅಷ್ಟೇ ಖರ್ಚು ಆಗೋದು.
ಮಾಡ್ಲೇಬೇಕು ಪ್ರೊಸೀಜರ್.
ಸೊ ಇದು ವೇಸ್ಟ್ ಅಲ್ವಾ? ಹಾ, ದುಡ್ಡು ವೇಸ್ಟ್ ಅಲ್ವಾ? ಅದು ಬ್ಯಾಂಕ್ದು ವೇಸ್ಟ್ ಅಲ್ವಾ? ಜನದ್ದು ವೇಸ್ಟ್ ಅಲ್ವಾ? ಸದಸ್ಯರು ಅವರೇ ತಾನೇ ದುಡ್ಡು, ಅದೇ ತಾನೇ ವೇಸ್ಟ್ ಆಗುತ್ತಲ್ವಾ?
ಎಸ್ ವೇಸ್ಟ್ ಅಂತ ಗೊತ್ತಮ್ಮ. ಇದು ಸಂಬಂಧಪಟ್ಟಂಗೆ ಎಲ್ಲಾ ಕ್ರಮನೂ ತಗೊಂಡಿದ್ದೀವಿ. ಇದು ಡೆಮಾಕ್ರೆಟಿಕ್ ಅಲ್ಲಿ ಹೋಗ್ಬೇಕಲ್ವಾ, ಆ ಡೆಮಾಕ್ರೆಟಿಕ್ ಹೋಯ್ತು. ಈಗ ಎಲ್ಲರೂ ತಗೊಳ್ಳೋದಕ್ಕೆ ನಾಮಿನೇಷನ್ ಮಾಡ್ಬಿಟ್ಮೇಲೆ ಕೆಲವರು ಕೋರ್ಟ್ಗೆ ಹೋಗಿ ಬಂದು ನಾಮಿನೇಟ್ ಮಾಡಿದ್ದಾರೆ, ಕೆಲವರು ಅವರ ಇಚ್ಛೆ ಪಟ್ಟು ನಾಮಿನೇಟ್ ಮಾಡಿದ್ದಾರೆ. ಈಗ ಮನೆ ಮಕ್ಕಳೇ ಮಾತು ಕೇಳಲ್ಲ, ನಾಮಿನೇಟ್ ಮಾಡಿ ನಾನು ಉದ್ದೇಶ ನಾನು ಸ್ವಂತ ಉದ್ಧಾರ ಮಾಡ್ಬೇಕು ಅಂತ ಬಂದಿರ್ತಾರೆ, ಅವ್ರನ್ನ ವಾಪಸ್ ತಗೊಳ್ಳಿ ಅಂತ ಹೇಳೋಕ್ಕಾಗುತ್ತಾ? ಹೇಳೋಕ್ಕಾಗಲ್ಲ. ನಾವು ಸೀನಿಯರ್ ಇನ್ನೊಬ್ರು ನಾಗರಾಜ್ ಅಂತಿದ್ದಾರೆ, ಅವರು ನಾವು ಸೇರ್ಕೊಂಡು ಏನೋ ಮಾಡೋಣ ಅಂತ ಪ್ರಯತ್ನ ಮಾಡಿದ್ವಿ, ಅದು ಸಕ್ಸಸ್ ಆಗಿಲ್ಲ. ಅದಕ್ಕೆ ಈಗ ಡೆಮೊಕ್ರೆಟಿಕ್ಗೆ ಹೋಗ್ಬೇಕು ಅಂತೇಳಿ ಈಗ ಕೊನೆದು ರಿಸರ್ವೇಷನ್ ಎಲ್ಲ ನಾರ್ಮಲ್ ಆಗಿ ಅದೇ ದೃಷ್ಟಿಯಿಂದ ಮಾಡಿದ್ವಿ. ಈ ಜನರೆಲ್ಲ ಅಮಿಕಬಲ್ ಸೆಟಲ್ ಮಾಡ್ಸೋಣ, ಯಾರ್ಯಾರು ಕ್ವಾಲಿಟಿ ಇದ್ದಾರೆ ಅವ್ರನ್ನ ಹಾಕೊಂಡು ಮಾಡೋಣ ಅಂತ ಮಾಡಿದ್ವಿ. ಯಾರು ಕ್ವಾಲಿಟಿ ಇಲ್ಲ, ಅವ್ರನ್ನ ನಾವು ಬಿಡೋದೇ ಇಲ್ಲ, ಅವರು ಇರಬೇಕು ಅಂತಂದ್ರು. ಅದರಿಂದ ನೀವು ಅವ್ರನ್ನೇ ಇಟ್ಕೋಬೇಕು ಅಂದ್ರೆ ಇವ್ರನ್ನ ಬಿಡೋಕ್ಕಾಗಲ್ಲ ಅಂತ ಈ ಮಟ್ಟಕ್ಕೆ ಬಂತು. ಡೆಮೊಕ್ರೆಟಿಕ್ ಬಂದಿದೆ, ಖರ್ಚಾಗುತ್ತೆ, ಏನು ಮಾಡೋಕ್ಕಾಗಲ್ಲ, ಸಿಸ್ಟಮ್ ಆಗ್ಲೇಬೇಕಲ್ಲ. ಇದಾದ್ಮೇಲೆ ನಾರ್ಮಲಾಗಿ ಬರುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಇಲ್ಲ ಕಿತ್ತಾಡ್ಕೊಂಡು ಮಾಡೋಕ್ಕಾಗತ್ತಾ? ಅಥವಾ ನೀನು ವಾಪಸ್ ತಕೋ, ನೀನು ವಾಪಸ್ ತಕೋ ಅಂತ ಗುದ್ದಾಡೋಕ್ಕಾಗತ್ತಾ? ಅವ್ರು ಹಾಕಿದ್ಮೇಲೆ ಅವರ ಲಿಬರ್ಟಿ ಅವ್ರಿಗೂ ಇರುತ್ತೆ, ಧ್ಯೇಯ ಉದ್ದೇಶಗಳು ಬಂದಿರ್ತಾರೆ ಏನೋ ಮಾಡಬೇಕು ಅಂತ. ಅವ್ರನ್ನ ವಾಪಸ್ ತಗೊಳ್ಳಿ ಅಂತ ಹೇಳೋಕ್ಕಾಗದೆ ಈಗ 7 ಜನಕ್ಕೆ 11 ಜನ ನಿಂತಿದ್ದೀವಿ. ಈಗ ಒಂದು ಪ್ರಕ್ರಿಯೆ ಮುಗೀತದೆ, ಆಮೇಲೆ ಶಾಂತವಾಗಿ ಎಲ್ಲ ಸರಿ ಹೋಗುತ್ತೆ.
ರಿಸಲ್ಟ್ ಇವತ್ತು ಅನೌನ್ಸ್ ಆಗುತ್ತಾ ಇಲ್ಲ ಹೇಗೆ? ಅಂದ್ರೆ ಬರೀ 55 ಜನ ವೋಟ್ ಹಾಕಿರೋದಲ್ವಾ?
ರಿಸಲ್ಟು ಕೋರ್ಟ್ಗೆ ಹೋಗಿ ಬಂದಿದ್ದಾರೆ ಅಲ್ವಾ, ಕೋರ್ಟಿನ ಬಂದಿರೋದ್ರಿಂದ ಅದು 14/2ಕ್ಕೆ ಹಿಯರಿಂಗ್ ಇದೆ. ಅದಾದ್ಮೇಲೆ ಅಫಿಷಿಯಲ್ ಆಗಿ ಕೋರ್ಟ್ ಡಿಕ್ಲೇರ್ ಆದ್ಮೇಲೆ ಅವರು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡ್ತಾರೆ. ಇವರು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಕ್ ಹೋಗೋದಿಲ್ಲ. ಈಗ ಬೂತ್ ಸೆಪ್ರೇಟ್ ಇಟ್ಕೊಂಡು ಟ್ರೆಜರಿನಲ್ಲಿ ಅದನ್ನ ಪ್ರಿಸರ್ವ್ ಮಾಡ್ತಾರೆ. 14ನೇ ತಾರೀಕು ಏನಾಗುತ್ತೆ ನೋಡ್ತಾರೆ, ಅವತ್ತು ಅರೇಂಜ್ ಮಾಡ್ತಾರೆ. ಅವತ್ತು ಕೇಸ್ ಕ್ಲೋಸ್ ಆದ್ರೆ ರಿಸಲ್ಟ್ ಅನೌನ್ಸ್ ಆಗುತ್ತೆ. ಇಲ್ಲ ಅಂದ್ರೆ ಅದು ಮುಂದಕ್ಕೆ ಇನ್ನು ಮುಂದಕ್ಕೆ 2-3 ಇಯರಿಂಗ್ ಹೋಯ್ತು ಅಂದ್ರೆ 15 ದಿವಸದೊಳಗಡೆ ಆಫೀಸ್ ಬೇರೆ ಆಗಿಲ್ಲ ಅಂದ್ರೆ ಅಡ್ಮಿನಿಸ್ಟ್ರೇಟರ್ ಆಗ್ತಾರೆ. ಅವ್ರ ಅಂಡ್ರಲ್ಲಿ ನಡೀತಾ ಇರುತ್ತೆ ಕೇಸ್. ಯಾವಾಗ ಕ್ಲಿಯರ್ ಆಗುತ್ತೆ ಅವಾಗ ರಿಸಲ್ಟ್ ಅನೌನ್ಸ್ ಮಾಡ್ತಾರೆ, ಆಮೇಲೆ ಆಫೀಸ್ ಬೇರೆ ಮಾಡ್ತಾರೆ.
Thank you sir.